ಇದು ಎಲ್ಲ ರಾಜ್ಯಗಳಲ್ಲೂ ತುಂಬ ಅದ್ಭುತವಾಗಿ ಕಾರ್ಯಕ್ರಮ ನಡ್ಕೊಂಡ್ಬಂದಿದೆ. ಸಭಾಭವನ ಕಟ್ಬಿಟ್ಟು ಮುಂದಿನ ದಿನಗಳಲ್ಲಿ ಅಲ್ಲೇ ನಮ್ಮ ಸಭಾಭವನದಲ್ಲೇ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹಮ್ಮಿಕೊಂಡಿದ್ದೀವಿ.
विशेष जान हे ज्ञानशक्ती दिनच आमके मनुष्य जन्म प्राप्त करून दिल्लो आसा. अन्य खंयचे जीवात्मा जावं पशु पक्षीक तेंगेले जिवना भितर कसलें बी काम करचें जाल्यार विचार करून काम करचें शक्ती सामर्थ्य ना. हे विशेष शक्ती सामर्थ्य खाली मनुष्य जन्माकच मात्र भगवंताले अनुग्रह प्राप्त जाला. कित्याक म्हणल्यार मनुष्यान हे जल्मा भितर कसलें बी काम करचें जाल्यार ते विचार करून करता. कित्याक म्हणल्यार खंयचें काम आमी विचार करनाशी करतो वयता की ते कामा बद्दल ज्ञान प्राप्त करनाशी, ते कामा बद्दल नॉलेज ना.
प्रतिवर्षी केन्ना सत्तान कथे घेता उरताची. गेले वर्षी आमगेले महेश स्वामीजी नेमे स्वामीजी या आमगेले म्हणून आमकां आमंत्रण दिलें सृष्टी भितर येवन घेवन. तेन्ना प्रायशः आमी सांगलें थोडे दीस गडबड नाका ती मुखार टाकून येता म्हणून. अशें म्हणजे न्हू प्रायः सर्व लोकांची इच्छा आशिल्ली परमपूज्य श्री श्री सुज्ञानेश्वर भारती स्वामीजी कडेन वयता, हिंगा वचन आयकता, आमी सगळे लोकांची सुख आनी शांती उरता म्हणून. भगवंतान प्रायशः आयचे हे एक टायम सेट करून दिसता आसा. आज अद्भुत असले कार्यक्रम करून दिला आसा. आज हे कार्यक्रम मुख्यतः कार्यक्रम मागीर युवक संघाचे सत्तान कथेच याद उरता. ते सत्तान कथे भितर आमी ಒಟ್ಟು बसताय, आमी म्हाका रिप्लाय कारण कितें?
ಜೈ ಜ್ಞಾನೇಶ್ವರಿ. ಶ್ರೀ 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 ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಮಹಾಸ್ವಾಮೀಜಿಗಳು ಮತ್ತು ಸುಜ್ಞಾನೇಶ್ವರ ಭಾರತಿ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ದೈವಜ್ಞ ದರ್ಶನ ಕಾರ್ಯಕ್ರಮ ನಡೀತಾ ಇದೆ. ಪ್ರಪ್ರಥಮ ಬಾರಿಗೆ ನಮ್ಮ ಬಸವನಗುಡಿ ಕ್ಷೇತ್ರದಲ್ಲಿ ಶೃಂಗೇರಿ ಶಾರದಾ ಕಲ್ಯಾಣ ಮಂಟಪದಲ್ಲಿ ಇವತ್ತು ನಮ್ಮ ಅದ್ಭುತವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆಮೇಲೆ ನಮ್ಮ ಯುವಕ ಸಂಘ ವತಿಯಿಂದ ಸತ್ಯನಾರಾಯಣ ಸ್ವಾಮಿ ಪೂಜೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಆಮೇಲೆ ನಮ್ಮ ಗುರುಭವನದಿಂದ ದಶಮಾನೋತ್ಸವ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಆಮೇಲೆ ದೈವಜ್ಞ ದರ್ಶನ ಕಾರ್ಯಕ್ರಮ ಇದು ಎಲ್ಲ ರಾಜ್ಯಗಳಲ್ಲೂ ಯಶಸ್ವಿಯಾಗಿ ತುಂಬ ಅದ್ಭುತವಾಗಿ ಕಾರ್ಯಕ್ರಮ ನಡ್ಕೊಂಡ್ಬಂದಿದೆ. ಅದೇ ಈ ತಿಂಗಳು ಕೊನೆವರೆಗೂ ಮತ್ತು ಮುಂದಿನ ತಿಂಗಳವರೆಗೂ ಸ್ವಲ್ಪ ಕಾರ್ಯಕ್ರಮ ಎಲ್ಲ ಊರಲ್ಲೂ ನಡೀತಾ ಇದೆ. ಒಂದೊಂದು ಊರಲ್ಲೂ ಅದ್ಭುತವಾಗಿ ಕಾರ್ಯಕ್ರಮ ನಡೀತು. ಮತ್ತು ಇವತ್ತು ಬೆಳಗ್ಗೆ ನಮ್ಮ ನಟ್ಕಾಪುರ ಸರ್ಕಲಿಂದ ಟ್ಯಾಬ್ಲೋ ಮೂಲಕ ಪ್ರೊಸೆಷನ್ ಮಾಡಿಕೊಂಡು ಅದ್ಭುತವಾಗಿ DVG road ಮುಖಾಂತರ ಇಲ್ಲಿವರೆಗೂ 1.4 ಕಿಲೋಮೀಟರ್ಸ್ ನಾವು ಪಾದಯಾತ್ರದಲ್ಲಿ ಎಲ್ಲ ನಮ್ಮ ದೈವಜ್ಞ ಬ್ರಾಹ್ಮಣ ಸಮಾಜದ ಎಲ್ಲ ಮುಖಂಡರು ಮತ್ತು ಎಲ್ಲ ಪದಾಧಿಕಾರಿಗಳು, ಮಹಿಳಾ ಸಂಘದ ಮತ್ತು ಎಲ್ಲ ಪದಾಧಿಕಾರಿಗಳನ್ನು ಭಾಗವಹಿಸ್ಬಿಟ್ಟು ತುಂಬ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಇವಾಗ ಬೆಳಗ್ಗೆಯಿಂದ ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೀತು. ಮತ್ತು ನಮ್ಮ ತಂದೆ ಎಲ್ಲ ಫೌಂಡರ್ ಮೆಂಬರ್ ಆಫ್ the ನಮ್ಮ ಕರ್ಕಿಮಠ. ಇದನ್ನು ಸ್ಥಾಪನೆ ಮಾಡಿದ್ದು 1985-86ನೇ ಇಸ್ವಿಲಿ ನಮ್ಮ ಶ್ರೀಯುತ ಮೋಹನ್ ಶೇಟ್ ಮಾಮವರು ಅವ್ರ ನೇತೃತ್ವದಲ್ಲಿ ನಮ್ಮ ತಂದೆ ಎಲ್ಲ ಅವ್ರದ್ದು ಒಂದು ಟೀಮ್ ಮೆಂಬರ್ ಆಗಿಬಿಟ್ಟು ಈ ಮಠ ಸ್ಥಾಪನೆ ಮಾಡಿದ್ದು. ಅದರಿಂದ ಇದೆಲ್ಲ ನಮ್ಮ ಸೌಭಾಗ್ಯ. ನಾವು ದೈವಜ್ಞ ಬ್ರಾಹ್ಮಣ ಸಮಾಜದ ಒಂದು ಹೆಮ್ಮೆಯ ಪುತ್ರವಾಗಿ ಇಲ್ಲಿ ಜನಿಸಿದ್ದರಿಂದ ನಮ್ಮ ಒಂದು ಈ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ನಮ್ಮ ಸಮಾಜದ ಎಲ್ಲ ಬಾಂಧವರಿಗಳಿಗೂ ನಮಸ್ಕಾರ, ಧನ್ಯವಾದ. ಎಲ್ಲರೂ ಒಗ್ಗಟ್ಟಾಗಿರೋಣ. ಜೈ ಶ್ರೀರಾಮ್, ಜೈ ಜ್ಞಾನೇಶ್ವರಿ, ಜೈ ದೈವಜ್ಞ, ಬೋಲೋ ಭಾರತ್ ಮಾತಾ ಕಿ ಜೈ.
ಇವತ್ತು ಕಾರ್ಯಕ್ರಮ ಎಷ್ಟು ಜನ ಭಾಗಿಯಾಗಿದ್ದಾರೆ ಸರ್?
ಸರ್, ಇವತ್ತು ಕಾರ್ಯಕ್ರಮಕ್ಕೆ ಕಮ್ಮಿ ಅಂದ್ರೂ ಇವಾಗ ಒಂದು 5,500 ಜನ ಭಾಗಿಯಾಗಿದ್ದಾರೆ. ಮತ್ತು ಸಂಜೆವರೆಗೂ ಮತ್ತೆ ಇದು ಫ್ಲೋಯಿಂಗಲ್ಲಿ ಇರುತ್ತೆ. ಒಂದು ನಮ್ಮ ನಿರೀಕ್ಷೆ ಒಂದು 8,000 ಜನವರೆಗೂ ಭಾಗವಹಿಸೋ ಕಾರ್ಯಕ್ರಮ ಇದೆ. ಇನ್ನೂ ತುಂಬ ಜನ ಪ್ರತಿ ಊರಿಂದನೂ ಸುಮಾರೆಲ್ಲ ಭಾಗವಹಿಸ್ತಾ ಇದ್ದಾರೆ. ಇನ್ನೂ ತುಂಬ ಜನ ಬಂದಿದ್ದಾರೆ, ಇನ್ನೂ ಬರ್ತಾನೂ ಇದ್ದಾರೆ. ಇವಾಗ ನಮ್ಮ 10ನೇ ವರ್ಷದ ದಶಮಾನೋತ್ಸವ ಕಾರ್ಯಕ್ರಮ ಇರೋದ್ರಿಂದ ಇವಾಗ ಇನ್ನೊಂದು ಅರ್ಧ ಗಂಟೆಯಲ್ಲಿ ಶುರು ಮಾಡ್ತಾಯಿದ್ದೀವಿ. ಆಮೇಲೆ ಇದೆಲ್ಲ ಆಮೇಲೆ ನಮ್ಮ ಗಣ್ಯರಿಗೆ ಮತ್ತು ಡೋನರ್ಸ್ಗಳಿಗೆ ಮತ್ತು ಎಲ್ಲರಿಗೂ ಸನ್ಮಾನ ಕಾರ್ಯಕ್ರಮ ಇದೆ. ಆಮೇಲೆ ಯಾರ್ಯಾರು ತುಂಬ ಓದಿ ಮಾಡಿ ಅವ್ರಿಗೆಲ್ಲ ತೊಗೊಂಡಿದ್ದೋ ಅವ್ರಿಗೆಲ್ಲ ಸ್ಕಾಲರ್ಶಿಪ್ ಕೊಡುವಂಥದ್ದು ಕಾರ್ಯಕ್ರಮ ಇದೆ. ಮತ್ತು ಪ್ರತಿ ವರ್ಷವೂ ನಮ್ಮ ಯುವಕ ಸಂಘದ ವತಿಯಿಂದ ಹೊಲಿಗೆ ಮಿಷಿನ್ ಕಾರ್ಯಕ್ರಮ, ಹೊಲಿಗೆ ಮಿಷಿನ್ ಕೊಡೋದು, ಮತ್ತು ಎಲ್ಲರಿಗೂ ಪ್ರೋತ್ಸಾಹ ಕೊಡೋದು ಮಾಡೋದು. ಮತ್ತು ನಮ್ಮ ಗುರುಗಳು ಇವತ್ತು ತುಂಬ ಅದ್ಭುತವಾಗಿ ಶ್ರೀ ಶ್ರೀ ಸುಜ್ಞಾನೇಶ್ವರ ಭಾರತಿಯವರು ತುಂಬ ಅದ್ಭುತವಾಗಿ ಸಂದೇಶ ಕೊಟ್ಟಿದ್ದಾರೆ. ಅದು ನಮ್ಮ ದೈವಜ್ಞ ಸಮಾಜದವರೆಲ್ಲನೂ ಅರ್ಥೈಸ್ಕೊಂಡ್ರೆ ಅದನ್ನು ಮುಂದೆ ಅವ್ರ ಪೀಳಿಗೆಗೂ ಏಳಿಗೆ ಆಗತ್ತೆ. ಅವ್ರು ಹೇಳಿದ್ದು ಎಲ್ಲರೂ ಒಳ್ಳೆ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಅದನ್ನು ನಡೀರಿ. ದುಡ್ಡೇ ಶಾಶ್ವತ ಅಲ್ಲ, ಆಸ್ತಿನೇ ಶಾಶ್ವತ ಅಲ್ಲ, ಮನುಷ್ಯತ್ವ ಶಾಶ್ವತ, ಸಮಾಜ ಶಾಶ್ವತ. ನಾವೆಲ್ಲ ಇಂದು ನಾವೆಲ್ಲ ಒಂದಾಗಿರೋಣ, ಒಗ್ಗಟ್ಟಾಗಿರೋಣ. ಆಸ್ತಿ ಬರತ್ತೆ ಹೋಗುತ್ತೆ, ಮುಂದೆ ಎಲ್ಲರೂ ನಾವು ಸಮಾಜಕ್ಕೆ ನಮ್ಮ ಮಠಕ್ಕೆ ಏನು ಮಾಡಬೇಕು ಅದೆಲ್ಲನೂ ನಾವೆಲ್ಲ ಒಗ್ಗಟ್ಟಾಗಿ ಸೇರಿ ಮಾಡೋಣಂತೆ. ಆಮೇಲೆ ಶೀಘ್ರದಲ್ಲೇ ನಮ್ಮ ಅಖಿಲ ಕರ್ನಾಟಕ ದೈವಜ್ಞ ಬ್ರಾಹ್ಮಣ ಸಂಘದ ವತಿಯಿಂದ ನಾನು ಬೆಂಗಳೂರು ವಲಯ ಕಾರ್ಯಕಾರಿಣಿ ಸದಸ್ಯನಾಗಿದ್ದೀವಿ. ಅಲ್ಲಿ ಒಂದು ಸಭಾಭವನ ಕಟ್ಟಬೇಕು ಅಂತ ಶೀಘ್ರದಲ್ಲೇ ಹಮ್ಮಿಕೊಂಡಿದ್ದೀವಿ. ಒಂದು 40 ಜನ ಕಮಿಟಿ ರಚಿಸಿದ್ದೀವಿ. ಶೀಘ್ರದಲ್ಲೇ ಅಲ್ಲೂ ಒಂದು ಸಭಾಭವನ ಕಟ್ಬಿಟ್ಟು ಮುಂದಿನ ದಿನಗಳಲ್ಲಿ ಅಲ್ಲೇ ನಮ್ಮ ಸಭಾಭವನದಲ್ಲೇ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹಮ್ಮಿಕೊಂಡಿದ್ದೀವಿ. ಎಲ್ಲರೂ ಕೈ ಜೋಡಿಸೋಣ ಅಂತ ಮನವಿ ಮಾಡ್ಕೊತಾ ಇದ್ದೀನಿ. ಸರ್, ನನ್ನ ಹೆಸರು Madhusudhan MS Palankar ಅಂದ್ಬಿಟ್ಟು. ನಾನು ಇಲ್ಲೇ ನಮ್ಮ ಬಸವನಗುಡಿ ಕ್ಷೇತ್ರದಲ್ಲೇ ವಿವೇಕಾನಂದ ನಗರದಲ್ಲಿ ನಮ್ಮ ನಿವಾಸಿಯಾಗಿದ್ದೀನಿ. ನಮ್ಮ ಬಸವನಗುಡಿ ಕ್ಷೇತ್ರದಲ್ಲಿ ನನ್ನ ದೈವಜ್ಞ ಬ್ರಾಹ್ಮಣ ಪ್ರಮುಖ ಮುಖಂಡ ಆಗಿ ಬಸವನಗುಡಿ ಮಂಡಲದಲ್ಲಿ ನನಗೆ ಸ್ಥಾನಮಾನ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ನಮ್ಮ MLA ಅವರು ಒಳ್ಳೆ ಮನಸ್ಸು ಮಾಡಿಬಿಟ್ಟು ಒಳ್ಳೆ ಸ್ಥಾನಮಾನ ಕೊಟ್ಟರೆ ಇನ್ನೊಂದು ಉನ್ನತಿಗೆ ಏರೋಣ ಅಂತ ನಮ್ಮ ಅಭಿಲಾಷೆ.